ಹಾಯ್, ನಮಸ್ತೆ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗೇ ಇದ್ದೀನಿ. ಇವತ್ತು ಬೆಳಗ್ಗೆ ಏಳು ಗಂಟೆ ಆಗಿತ್ತು. ಅಷ್ಟರಲ್ಲಿ ನೀರು ಬಂದಿತ್ತು, ನೀರು ಹಿಡಿಯೋಕ್ಕೆ ಅಂತ ಇದ್ದೆ. ಹಾಗಾಗಿ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆನೇ ಒಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತೇಳಿ. ನೋಡಿ, ನೀರು ಬಂದಿತ್ತು, ಹಾಗಾಗಿ ಎಲ್ಲ ಬಾಗಿಲೆಲ್ಲ ಚೆನ್ನಾಗಿ ಹಿಂಗೆ ನೀರು ತೊಳೆದು ಇಟ್ಕೊಂಡಿದ್ದಾರೆ, ಸಿಮೆಂಟ್ನೆಲ್ಲ ಆಗಿರೋದ್ರಿಂದ. ಅಲ್ಲಿ ಎಲ್ಲ ಕುರಿಗಳು ಎಲ್ಲ ಎಲ್ಲ ಇದೆ. ಆ ಕುರಿಗೆ ಏನಾಗಿದೆ ಅಂತ ಆನಂತರ ಹೇಳ್ತೀನಿ. ಇಲ್ಲಿ ಗರಿ ಒಣಗಾಕಿದ್ದಾರೆ. ಈ ಗರಿ ಏನಕ್ಕೆ ಅಂತ ಅಂದರೆ ನೋಡಿ, ಇಲ್ಲಿ ತೋರಿಸ್ತೀನಿ ಬನ್ನಿ ನಿಮಗೆ ಏನು ಮಾಡ್ತಿದ್ದಾರೆ ಅಂತ. ನೋಡಿ, ಈ ರೀತಿ ಎಣಿತಿದ್ದಾರೆ ಗುಡಿಸ್ಲಿಗೆ ಹಾಕೋದಿಕ್ಕೆ ಅಂತೇಳಿ. ಈ ರೀತಿ ಎಲ್ಲ ಆಗೆಲ್ಲ ಮೊದಲೆಲ್ಲ ಯಾವ ಶೀಟ್ ಆಗಲಿ ಹಂಚಿನ ಮನೆಗಳು ತುಂಬ ಅಪರೂಪ ಇದ್ದು, ಎಲ್ಲ ಈ ಥರ ಗರಿಯಲ್ಲೇ ಮನೆ ಮಾಡಿಕೊಂಡು ನಿಜವಾಗೂ ಇರ್ತಿದ್ರು. ಹಾಗಂತೂ ಇದ್ದಂಥ ಹೆಲ್ತು ಈಗ ಇಲ್ಲವೇ ಇಲ್ಲ. ಏಕೆ ಅಂತ ಅಂದರೆ ಆಗ ಒಳ್ಳೆ ನ್ಯಾಚುರಲ್ ಗಾಳಿ ಬರೋದು, ಎಲ್ಲ ಇದಾಗೋದು. ಈಗಂತೂ ಕಲುಷಿತ ಆಗೋಗಿದೆ. ಹಾಗಾಗಿ ನೋಡಿ, ಇದು ಇಲ್ಲಿಗೆ ಹಾಕೋದಕ್ಕೆ ಅಂತ ಎಣಿತಿದ್ದಾರೆ. ಎಲ್ಲ ಕಿತ್ತೋಗಿದೆಯಲ್ಲ, ಹಾಗಾಗಿ ಇಲ್ಲಿ ಹಾಕೋದಕ್ಕೆ ಅಂತ ಇದು ಮಾಡಿದ್ದಾರೆ. ನೋಡಿ, ಕುರಿಗಳನ್ನ ಈ ಥರ ಕೂಡಾಕಿದ್ದಾರೆ. ಆಚೆ ಬರ್ತವೆ ಅಂತ ಹೇಳಿ ಹಂಗೆ ಸುತ್ತ ಕಟ್ಟಲಿಕ್ಕೆ ಮತ್ತು ಮೇಲೆ ಬಿಸಿಲಿಗೆ ಅಂತ ಹಾಕೋದಕ್ಕೆ ಈ ರೀತಿ ಮಾಡ್ಕೊಂಡಿದ್ದಾರೆ. ಈ ಕುರಿಗೆ ಏನಾಗಿದೆ ಅಂದರೆ ಪಾಪ ಕಾಲು ಏಟಾಗ್ಬಿಟ್ಟಿದೆ. ಅದರಿಂದ ಇದಕ್ಕೆ ಕೆಮ್ಮಣ್ಣು ಎಲ್ಲ ಹಾಕಿ ಕಟ್ಟಿದ್ದಾರೆ. ಕೆಮ್ಮಣ್ಣು ನೋವು ಕಮ್ಮಿ ಮಾಡುತ್ತಂತೆ, ಮತ್ತು ಮುರಿದೋಗಿರೋ ಒಂದು ಮೂಳೆ ಮೂಳೆನ ಇದಾಗುತ್ತಂತೆ ಅಂತೇಳಿ ಕಟ್ಟಿದ್ದಾರೆ ಪಾಪ. ನಾನು ಏಳು ಗಂಟೆಗೆ ಎದ್ದಿರೋದ್ರಿಂದ ಪಾತ್ರೆನೂ ಕೂಡ ಹಾಗೇ ಇದೆ, ಇನ್ನೂ ಪಾತ್ರೆನೂ ಕೂಡ ತೊಳೆದಿಲ್ಲ, ಪಾತ್ರೆ ತೊಳಿಬೇಕು. ಅಷ್ಟರಲ್ಲಿ ಆನಂತರ ಬಂದು ತೊಳೆಯೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋದೆ. ನನ್ನ ಮಕ್ಕಳು ಇನ್ನೂ ಮಲಗಿದ್ದಾರೆ, ಅವ್ರನ್ನ ಎಬ್ಬಿಸಿಲ್ಲ. ಏಕೆ ಅಂತಂದರೆ ಎಬ್ಬಿಸಿದ್ರೆ ಕೆಲಸ ಆಗೋದಿಲ್ಲ ಅಂತೇಳಿ. ಇಬ್ಬರು ಆರಾಮಾಗಿ ಈ ಥರ ಬೆಚ್ಚಗೆ, ಚಳಿ ಇರೋದ್ರಿಂದ ಬೆಚ್ಚಗೆ ರಗ್ಗೊತ್ಕೊಂಡು ಮಲಗಿದ್ದಾರೆ. ಮಲ್ಕೊಳ್ಳಿ, ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ ಹಾಗೆ ಮತ್ತೆ ರಗ್ಗೊಸಿ ನಾನು ವಾಪಸ್ ಬಂದೆ. ಈಗಂತೂ ತುಂಬ ಚಳಿ ಇರೋದ್ರಿಂದ ಮಕ್ಕಳನ್ನ ಆರಾಮಾಗಿ ಬೆಚ್ಚಗಿದ್ರೇ ಒಳ್ಳೆಯದು ಅಂತೇಳಿ. ಹಾಂ, ನೈಟು ಫ್ರೀಯಾಗಿ ಕೂತಿದ್ದಾಗ ಫ್ರಿಜ್ಜೆಲ್ಲ ಕ್ಲೀನಾಗಿ, ನಾನು ಮ ಊರಲ್ಲಿ ಇರೋದ್ರಿಂದ ಆಗಿನಿಂದ ಫ್ರಿಜ್ಜು ಕ್ಲೀನಾಗಿ ವಾಶ್ ಮಾಡೇ ಇರಲಿಲ್ಲ. ಹಾಗಾಗಿ ನಾನು ಕ್ಲೀನಾಗಿ ಫ್ರಿಜ್ಜೆಲ್ಲನೂ ಒರೆಸಿ ಈ ರೀತಿ ಸ್ಟೋರ್ ಮಾಡಿಕೊಂಡೆ. ಊರಲ್ಲಿ ಮನೇಲಿ ಲೇಡೀಸ್ ಇಲ್ಲ ಅಂತ ಅಂದರೆ ನೋಡಿ ಯಾವ ಕೆಲಸನೂ ಆಗಲ್ಲ, ಎಲ್ಲ ಗಲೀಜು ಮಾಡಿಟ್ಬಿಡ್ತಾರೆ ಗಂಡಸರು. ಹಂಗಾಗಿ ನಾನು ಕೂಡ ಎಲ್ಲನೂ ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಡೆ. ಮೇಲ್ಗಡೆನೂ ಕೂಡ ಕ್ಲೀನಾಗಿ ಇಟ್ಕೊಂಡೆ, ಎಲ್ಲ ಒರೆಸಿದ್ದೀನಿ ಕ್ಲೀನಾಗಿ. ಹಾಗಾಗಿ ಇಲ್ಲೇನು ಸ್ಟೋರೇಜ್ ಮಾಡಿಲ್ಲ, ಅಷ್ಟಾಗಿ ಇದೆ. ನೋಡಿ, ನನ್ನ ಬೆಳಕು ಫ್ರಿಜ್ಜು ಒರೆಸಿರೋದಕ್ಕೆ ಎಷ್ಟು ಕನ್ನಡಿ ಥರ ಪಳಪಳ ಅಂತ ಹೊಳಿತಿದೆ ಫ್ರಿಜ್ಜು. ನೋಡಿ, ಇಷ್ಟು ಕ್ಲೀನಾಗಿ ಇಟ್ಕೊಂಡ್ರೆ ಚೆಂದ. ಆನಂತರ ಮಕ್ಕಳನ್ನ ಸ್ಕೂಲ್ಗೆ ಹೋಗಿ ಕಳಿಸ್ಬೇಕಲ್ಲ, ಹಂಗಾಗಿ ನಾನು ಅವನಿಗೆ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಅವನು ಅಮ್ಮ ನನಗೆ ಸಜ್ಜಿಗೆ ಮಾಡಿಕೊಡಮ್ಮ ಅಂತ ಕೇಳ್ದೆ. ಹಾಗಾಗಿ ನಾನು ಸಜ್ಜಿಗೆ ಮಾಡೋಣ ಅಂತೇಳ್ಬಿಟ್ಟು ಬೆಲ್ಲ ಹಾಕಿದ್ದು, ಬೆಲ್ಲ ಮತ್ತು ಕೊಬ್ಬರಿಕಾಯಿ, ಶುಂಠಿ, ಏಲಕ್ಕಿ, ಹಾಲು ಸ್ವಲ್ಪ ಎಲ್ಲನೂ ಹಾಕಿ ಅವನಿಗೆ ಕುದಿಯೋದಕ್ಕೆ ಅಂತ ಇಟ್ಟಿದ್ದೀನಿ. ಅದು ಕುದೀತಾ ಇರಲಿ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ನಮ್ಮ ಮನೆಯವರಿಗೆ ಚಿಕನ್ ಸಾಂಬಾರಿದೆ. ನಾವು ಸೋಮವಾರ ಚಿಕನ್ ಸಾಂಬಾರು ತಿನ್ನಲ್ಲ. ಹಾಗಾಗಿ ಅವರಿಗೆ ಬಂದ ಕೂಡಲೇ ಹನ್ನೊಂದು ಗಂಟೆ ಆಗುತ್ತೆ. ಅವರು ಹೊರಗಡೆ ತೋಟದ ಹತ್ರ ಕೆಲಸಕ್ಕೆ ಅಂತ ಹೋಗಿದ್ದಾರೆ. ಅವ್ರು ಬಂದ ನಂತರ ನಾನು ಅವರಿಗೆ ಮುದ್ದೆ ಮಾಡಿಕೊಡೋಣ, ನನಗೆ ಅವನಿಗೆ ತಿಂಡಿಗೆ ಮಾಡಿಕೊಡೋಣ ಅಂತೇಳಿ ಸಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಆನಂತರ ಪಾತ್ರೆಗಳನ್ನೆಲ್ಲ ತೊಳ್ಕೊಬಂದು ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ರ್ಯಾಕಿಗೆ ಜೋಡಿಸೋಣ ಅಂತ ಹೇಳಿಬಿಟ್ಟು ಈ ರೀತಿ ಜೋಡಿಸ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸೆಲ್ಫ್ ಆಗಲಿ ಇದಾಗಲಿ ಯಾವುದೂ ಇಲ್ಲ. ನಾವು ಪಕ್ಕದ ಸೈಟಲ್ಲಿ ದೇಸ್ಮಠ ಹಾಕಿದ್ದೀವಿ. ಮನೆ ಕಟ್ಟೋ ಯೋಗ ಇನ್ನೂ ಬಂದಿಲ್ಲ, ನೋಡೋಣ ಯಾವಾಗ ಬರುತ್ತೆ. ಹಾಗಾಗಿ ಮನೆ ಕಟ್ಟೋ ಇಷ್ಟು ಅಷ್ಟು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೇಗೋ ಇದು ಮಾಡ್ತಾಯಿದ್ದೀವಿ. ಹಾಗಾಗಿ ಪಾತ್ರೆ ಎಲ್ಲ ತೊಳ್ಕೊಂಡು ಬಂದು ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಈ ರೀತಿ ಜೋಡಿಸ್ಕೊಂಡೆ. ನಾನು ಒಂದು ಟೇಬಲ್ ಇಟ್ಕೊಂಡು ಆ ಟೇಬಲ್ ನನ್ನ ಮೇಲೆ ಗ್ಯಾಸ್ ಇಟ್ಕೊಂಡಿದ್ದೀನಿ. ಏಕೆ ಅಂತ ಅಂದರೆ ನಮಗೆ ಯಾವ ಸೆಲ್ಫ್ ಆಗಲಿ ಏನಾಗಲಿ ಇಲ್ಲ. ಸುಮ್ಮನೆ ಏನಕ್ಕೆ ಅದನ್ನೆಲ್ಲ ಈಗ ಇಲ್ಲೂ ಬೇರೆ ಹಾಕಿ ಅಲ್ಲೂ ಮನೆ ಕಟ್ಟುವಾಗ ಬೇರೆ ಹಾಕಿ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಅದನ್ನು ಕೂಡ ಹಾಕಿಲ್ಲ. ಹಾಗಾಗಿ ತೊಳ್ಕೊಂಡು ಬಂದಿರೋ ಪಾತ್ರೆ ಎಲ್ಲನೂ ಈ ರೀತಿ ಜೋಡಿಸ್ಕೊತಾ ಇದ್ದೀನಿ. ಈ ಪಾತ್ರೆ ಸ್ಟ್ಯಾಂಡ್ ಇರೋದ್ರಿಂದ ನನಗೆ ತುಂಬ ಅನುಕೂಲ. ಯಾಕೆ ಅಂದರೆ ಪಾತ್ರೆ ಅಲ್ಲಿ ಇಲ್ಲಿ ಹಾಕೋದಕ್ಕಾಗಲ್ಲ. ತಂದು ಪಾತ್ರೆ ತೊಳ್ಕೊಂಡು ಬಂದು ಇದನ್ನೆಲ್ಲ ಈ ರೀತಿ ಜೋಡಿಸ್ಕೊಂಡ್ಬಿಟ್ರೆ ಒಳ್ಳೇದಲ್ವಾ ಅಂತೇಳಿ ಎಲ್ಲನೂ ಈ ರೀತಿ ತಟ್ಟೆಗಳಾಗಿರ್ಬೋದು, ಗ್ಲಾಸ್ ಎಲ್ಲನೂ ಈ ರೀತಿ ಜೋಡಿಸ್ಕೊಂಡು ಬಿಡ್ತೀನಿ. ಎಲ್ಲ ಪಾತ್ರೆನೂ ಈ ರೀತಿ ಜೋಡಿಸ್ಕೊಂಡೆ. ಲಾಸ್ಟ್ ಫೈನಲಿ ಈ ರೀತಿ ಕಾಣಿಸ್ತಿತ್ತು. ದಪ್ಪ ಪಾತ್ರೆ ಇರೋದನ್ನೆಲ್ಲ ಸ್ವಲ್ಪ ಕುಕ್ಕರು ಆ ಥರ ಐಟಮ್ನೆಲ್ಲ ಮೇಲೆ ಇಟ್ಕೊತೀನಿ. ಪರವಾಗಿಲ್ಲ, ಎಷ್ಟು ಪಾತ್ರೆ ಹಿಡಿಸುತ್ತೆ ನನಗೆ ಒಂದು ದಿನದ ಅಡುಗೆ ಮಾಡುವಷ್ಟು ಪಾತ್ರೆ ಇಟ್ಕೊಂಡಿದ್ದೀನಿ ಇಲ್ಲಿ. ಅಷ್ಟರಲ್ಲಿ ಇಲ್ಲಿ ಸಜ್ಜಿಗೆನೂ ಕೂಡ ರೆಡಿ ಆಯಿತು. ಈ ರೀತಿ ಇತ್ತು. ಇದಂತೂ ನನಗೂ ಸ್ವಲ್ಪ ಈಗ ಬೆಳಗ್ಗೆನೇ ಎದ್ದು ಇದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿಂದ ನನಗೂ ಸ್ವಲ್ಪ ಕೋಲ್ಡ್ ಆಗಿದೆ. ಹಂಗಾಗಿ ಅದಕ್ಕೂ ಇಬ್ರಿಗೂ ಸರಿ ಹೋಗುತ್ತೆ ಅಂತೇಳಿ ನಾನು ಮಾಡಿಕೊಂಡೆ. ಆನಂತರ ಮಕ್ಕಳು ಎದ್ದರು ಇಬ್ಬರೂ. ಹಾಗಾಗಿ ನನ್ನ ಮಗಳು ಎದ್ದು ಆಲ್ರೆಡಿ ಆಟ ಆಡ್ತಾಯಿದ್ಲು ಅವಳು. ಮಗ ಇನ್ನೂ ಹೋಗಪ್ಪ ಹೋಗು, ಮುಖ ತೊಳ್ಕೊಂಡು ಬೇಗ ಬಾ, ನಿನ್ನೆ ಸಂಜೆನೇ ಸ್ನಾನ ಮಾಡಿಸಿದೆ. ಅವನು ಮುಖ ತೊಳ್ಕೊಂಡು ಬಂದು ಅವನು ಯೂನಿಫಾರ್ಮ್ ಬಟ್ಟೆ ಹಾಕ್ಕೊಂಡು ರೆಡಿ ಆಗ್ತಿದ್ದಾನೆ. ನನ್ನ ಮಗ ಏನಂತಂದರೆ ನನಗೆ ಅತಿಯಾಗಿ ಕೆಲಸ ಕೊಡಲ್ಲ, ಅವನ ಕೆಲಸ ಅವನಂತೂ ಮಾಡ್ಕೊತಾನೆ. ಆ ನಂತರ ಅವನಿಗೆ ಸಜ್ಜಿಗೆ ಹಾಕ್ಕೊಟ್ಟೆ, ಅವನು ತಿಂತಿದ್ದಾನೆ. ಅಮ್ಮ ಸೂಪರಾಗಿದೆ ಅಮ್ಮ ಅಂತ ಹೇಳ್ತಿದ್ದಾನೆ. ಹಾಗಾಗಿ ಅಮ್ಮ ಊರಿಂದ ನನಗೆ ತವ್ರ ಮನೆಯಿಂದ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ಸೀರೆ ತೊಗೊಂಡು ಬಂದಿದ್ದರು. ಆ ಸೀರೆನ ನಾನು ಬರಬೇಕಾದ್ರೆ ಮರೆತ್ಕೊಂಡು ತೊಗೊಂಡು ಬಂದಿರಲಿಲ್ಲ. ಹಂಗಾಗಿ ನಾನು ಇದನ್ನು ಇವಾಗ ನಿನ್ನೆ ನಮ್ಮ ಅಕ್ಕ ಊರಿಗೆ ಹೋಗಿದ್ದರು, ನಮ್ಮ ಅಕ್ಕನ ಕೈಲಿ ಕೊಟ್ಟು ಕಳಿಸಿದ್ರು. ಅದನ್ನು ಓಪನ್ ಮಾಡ್ತಿದ್ದೀನಿ ನೋಡಿ, ಸೀರೆ ಹೇಗಿದೆ, ನಿಮಗೆ ಇಷ್ಟ ಆಗಿದೆಯಾ ಅಂತ. ನೋಡಿ ಈ ರೀತಿ ಇದೆ. ನನಗಂತೂ ತುಂಬ ಇಷ್ಟ ಆಗಿತ್ತು ತಂದು ಕೂಡಲೇ ಆವಾಗಲೇ ನಿಮ್ಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಒಂದು ಸಾರಿ ಓಪನ್ ಮಾಡ್ತಿದ್ದೀನಿ ಸೀರೆನ.
ನನಗೆ ಈ ಕಲರ್ ಅಂತ ಅಂದರೆ ತುಂಬ ಇಷ್ಟ. ಗ್ರೀನ್ ಕಲರು, ಗ್ರೀನ್ ಕಲರ್ ಎಷ್ಟೇ ಸೀರೆ ಇದ್ದರೂ ನಾನು ಬೇಡ ಅನ್ನೋದೇ ಇಲ್ಲ. ಗ್ರೀನ್ ಕಲರ್ ಅದು ಅದರಲ್ಲಿ ಗಿಣಿ ಗ್ರೀನ್ ಕಲರ್ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಅದರಲ್ಲೇ ಆಲ್ಮೋಸ್ಟ್ ಹೇಗೂ ಕುಚ್ಚು ಕೂಡ ಕೊಟ್ಟಿದ್ದಾರೆ ಅಲ್ಲೇ. ಕಲರ್ಸ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ನಾನು ಹೇಗೆ ಚೆನ್ನಾಗಿ ಕಾಣಿಸುತ್ತಾ ಅಂತ ಮೈ ಮೇಲೆ ಹಾಕ್ಕೊಂಡು ಈ ರೀತಿ ನೋಡ್ತಾ ಇದ್ದೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ಇನ್ನೊಂದು ಲೇಯರ್ ಓಪನ್ ಮಾಡೋಣ ಅಂತ ಅಂದ್ಬಿಟ್ಟು ಇನ್ನೊಂದು ಲೇಯರ್ ಓಪನ್ ಮಾಡಿದ್ದೀನಿ ನೋಡಿ, ಈ ರೀತಿ ಇದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ವಿಡಿಯೋ. ಈ ವಿಡಿಯೋ ದಯವಿಟ್ಟು ಯಾರಿಗೆಲ್ಲ ಇಷ್ಟ ಆಗಿದೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.